ನೋಡಿ, ಇವತ್ತು ನೀವು ನೋಡ್ತಾ ಇದ್ದೀರಾ ಆಪಲ್ ಅಂದರೆ ಸೇಬು. ಬಯಲು ಸೀಮೆ, ಜಗಳೂರು ತಾಲೂಕು, ದಾವಣಗೆರೆ ಜಿಲ್ಲೆ, ಮೆದಿನಕೆರೆ ಸರ್ವೆ ನಂಬರ್, ಮಹಾರಾಜನಹಟ್ಟಿ ಎಂಬ ಗ್ರಾಮದಲ್ಲಿ ಒಬ್ಬ ರೈತ ಆಪಲ್ ಬೆಳೀತಿದ್ದಾನೆ. ಬಟ್ ನೋಡಿ, ಇದು 2-2.5 ವರ್ಷದ ಗಿಡ. ನೋಡಿ ಯಾವ ಥರ ಬಂದಿದೆ ಅಂತಂದು ನೋಡ್ತಿರ್ಬೋದು ನೀವು. ಶ್ರೀಗಂಧ, ಆಪಲ್ ಎರಡು ಮಿಕ್ಸ್ ಹಾಕಿದ್ದಾರೆ. ಅಂದರೆ ಅದೊಂದು ಗಿಡ ಅದೊಂದು ಗಿಡ ಈ ಥರ ಮಾಡಿದ್ದಾರೆ. ನೋಡಿ ಹೆಂಗೆ ಗೊಂಚಲು ಗೊಂಚಲು ಹೆಂಗೆ ಬಂದಿದೆ ನೋಡಿ. ಫಸ್ಟ್ ಇಯರ್ ಆಗಿರೋದ್ರಿಂದ ಸ್ವಲ್ಪ ಚಿಕ್ಕ ಚಿಕ್ಕ ಮಿಡಿ ಕಾಯಿ ಸೈಜ್ ಕಡಿಮೆ ಇದೆ. ಮೇ ಬಿ ನೆಕ್ಸ್ಟ್ ಇಯರಿಂದ ಸೈಜ್ ಬರೋ ನಿರೀಕ್ಷೆಯಲ್ಲಿದ್ದೀವಿ. ನೋಡಿ ಎಷ್ಟು ಅದ್ಭುತವಾಗಿ ಬಂದಿದೆ. ಕೆಂಪು ಮಿಶ್ರಿತ ಭೂಮಿ ಇದು. ನೋಡಿ ನಿಮ್ಗೆ ಹೆಂಗೆ ಕಾಣಿಸ್ತಿದೆ. ಗೊಂಚಲು ಗೊಂಚಲು 4 5 4 5 ಒಂದು ಗೊಂಚಲಲ್ಲಿ ಬಂದಿದೆ. ತುಂಬ ಚೆನ್ನಾಗಿ ಇಳುವರಿ ಬಂದಿದೆ. ಶ್ರೀಗಂಧ ನೋಡ್ರಿ ಅದ್ಭುತವಾಗಿದೆ. ಹಾಗೆ ರೆಡ್ ಸಾಯಿಲ್ ಭೂಮಿ ಬಂದು ಈ ಭೂಮಿಗೆ ಶ್ರೀಗಂಧ ವಿತ್ ಸೇಬು ಎರಡೂ ಚೆನ್ನಾಗಿ ಬಂದಿದೆ. ನೋಡಿ ಚಿಕ್ಕ ಗಿಡ ಹೆಂಗೆ ಬಂದಿದೆ. ನೀವು ಈ ವಿಡಿಯೋದಲ್ಲಿ ಗಮನಿಸ್ಬೋದು ರೈತರೆ, ಸಾಯಿಲ್ ಬಂದು ಅದು ಸ್ವಲ್ಪ ಕಲ್ಜರ್ಗು ಕೆಂಪು ಮರಳು ಮಿಶ್ರಿತ ಭೂಮಿ. ಆಮೇಲೆ ಬಂದು ಇದು ಬಂದ್ಬಿಟ್ಟು 3/4 ಎಕರೆ ಇದೆ. 3/4 ಎಕರೆಯಲ್ಲಿ ಅವರು ಶ್ರೀಗಂಧ ಆಮೇಲೆ ಸೇಬು ಎರಡೂ ಹಾಕಿದ್ದಾರೆ. ಮತ್ತು ಸ್ವಲ್ಪ ಬಟರ್ ಫ್ರೂಟು ಹಾಕಿದ್ದಾರೆ. ತೋರಿಸ್ತೀನಿ ಮುಂದೆ ಬಟರ್ ಫ್ರೂಟ್ ಇದೆ ನಿಮಗೆ. ನೋಡಿ ಹೆಂಗೆ ಗೊನೆ ಗೊನೆ ಹೆಂಗೆ ಬಂದಿದೆ. 2 ಅಡಿ ಆಳ ಗುಂಡಿ ತೆಗೆದ್ಬಿಟ್ಟು ಅದರೊಳಗಡೆ ಗೊಬ್ಬರ ತುಂಬಿಟ್ಟು ಸ್ವಲ್ಪ ದಿನ ಬಿಟ್ಟಾದಮೇಲೆ ಸಸಿ ನಾಟಿ ಮಾಡಿದ್ದಾರೆ. ನೋಡಿ, ಇದು ಸಚಿನ್ ಬಾಲ್ಗೊಂಡ ಹತ್ರ ತಂದಿರೋ ಸಸಿಗಳಿವು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ನೀವು ನೋಡ್ತಿರ್ಬೋದು ವಿಡಿಯೋದಲ್ಲಿ. ನೋಡಿರಿ ಗೊಂಚಲು ಗೊಂಚಲು ಬಂದಿದೆ. ಅದ್ಭುತವಾಗಿ ಇಳುವರಿ ಬರ್ತಾ ಇದೆ. ನೆಕ್ಸ್ಟ್ ಇಯರಿಂದ ಒಳ್ಳೆ ಲಾಭ ಆಗ್ಬೋದು ಅನ್ನೋ ನಿರೀಕ್ಷೆಯಲ್ಲಿದ್ದಾರೆ ರೈತರು. ನೋಡಿ ರೈತರೆ ಎಷ್ಟು ಚೆನ್ನಾಗಿ ಬಂದಿದೆ ಕಾಯಿ. ಆ ಶೈನಿಂಗ್ ನೋಡಿ ಎಷ್ಟು ಚೆನ್ನಾಗಿದೆ. ಬ್ರಾಂಚಸ್ ಎಲ್ಲ ಕೆಳಗಡೆ ಎಲ್ಲ ಕಾಯಿ ಬಂದಿದೆ ನೋಡಿ. ನೀರು ಬರೀ 3/4 ಇಂಚಿದೆ ಅಷ್ಟೇ. 3/4 ಇಂಚಿಂದ 1 ಇಂಚ್ ಮೀಡಿಯಮಾಗಿ ಬರುತ್ತೆ ನೀರು. ಆ ನೀರಲ್ಲಿ ಇಷ್ಟೆಲ್ಲ ಮಾಡಿದ್ದಾರೆ. ಮಧ್ಯದಲ್ಲಿ ತರಕಾರಿನೂ ಬೆಳಿಬೋದು, ಬಟ್ ಅವ್ರು ಬೆಳೆದಿಲ್ಲ, ನೀರಿಲ್ಲ ಅಂದ್ಕೊಂಡು. ನೋಡಿ ರೈತರು, ಯಾರಾದರೂ ಸೇಬು ಬೆಳೆಯೋ ಇಂಟ್ರೆಸ್ಟೆಡ್ ರೈತರಿದ್ದರೆ 2 ಅಡಿ ಗುಂಡಿ ತಗೊಳ್ಳಿ, ಆಳ 2 ಅಡಿ, ಅಗಲ 2 ಅಡಿ ಈ ಥರ ತೆಗೆದ್ಬಿಟ್ಟು ಗೊಬ್ಬರ ತುಂಬಿಟ್ಟು ಸಸಿ ನಾಟಿ ಮಾಡಿ ತುಂಬ ಚೆನ್ನಾಗಿ ಬರುತ್ತೆ. ಟೆಂಪ್ರೇಚರ್ 38, 37, 39, 40ರವರೆಗೂ ಹೋದ್ರೂ ಗಿಡ ಏನೂ ಆಗಿಲ್ಲ ನೋಡಿ, ಎಷ್ಟು ಚೆನ್ನಾಗಿದೆ. ಒಂದೊಂದು ದಿನ 40ರವರೆಗೂ ಇರುತ್ತೆ ಟೆಂಪ್ರೇಚರ್. ಅದರಲ್ಲೇ ಗೊಂಚಲು ಗೊಂಚಲು ಕಾಯಿ ಬಂದಿದೆ. ಶ್ರೀಗಂಧ ಗಿಡ ನೋಡಿ ಎಷ್ಟು ಚೆನ್ನಾಗಿದೆ. ಇದು 2 ವರ್ಷದ ಗಿಡ, ಚಿಕ್ಕ ಸಸಿ ನಾಟಿ ಮಾಡಿದ್ದು.
ಸಾಯಿಲ್ ರೆಡ್ ಸಾಯಿಲ್ ಆಗಿರೋದ್ರಿಂದ ಚೆನ್ನಾಗಿ ಬರುತ್ತೆ ಏನೇ ಹಾಕಿದ್ರು. ನೋಡ್ತಿರ್ಬೋದು ರೈತರು ನೀವು. ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ಸಲ್ಲಿ ತಿಳಿಸಿ, ಖಂಡಿತ ನಾನು ಭಾಳ ಜನ ಕಮೆಂಟ್ ಮಾಡಿದ್ದಾರೆ, ಅವರಿಗೆಲ್ಲ ನಾನು ಆನ್ಸರ್ ಮಾಡಿದ್ದೀನಿ ಕೂಡ. ನೋಡ್ತಿದ್ರಲ್ಲ ರೈತರ, ಇದ್ರ ಬಗ್ಗೆ ನಿಮ್ಮ ಅನಿಸಿಕೆಗಳೇನಂತ ನನಗೆ ಖಂಡಿತ ಕಮೆಂಟಲ್ಲಿ ತಿಳಿಸಿ. ನೋಡಿ, ಈಗ ನಿಮಗೆ ಹಂಗೆ ಹೋಗ್ತಾನೆ ಬಟರ್ ಫ್ರೂಟ್ ಕಡೆ ಹೋಗ್ತೀನಿ. ಈಗ ಅಲ್ಲಿವರೆಗೂ ಈ ಗಿಡಗಳನ್ನೆಲ್ಲ ತೋರಿಸ್ತಾ ಹೋಗ್ತೀನಿ ನೋಡಿ. ಇದರಲ್ಲೇ ಒಂದು ಮನೆ ಕಟ್ಕೊಂಡಿದ್ದಾರೆ ಅವರು, ಒಂದು ಚಿಕ್ಕದೊಂದು ಮನೆ ಕಟ್ಕೊಂಡಿದ್ದಾರೆ. ಏನಾದರೂ ಗೊಬ್ಬರ ಅದೆಲ್ಲ ತಂದ್ರೆ ಅಲ್ಲಿ ಇಟ್ಕೊಳ್ಳಿಕ್ಕೆ, ಮಳೆ ಗಿಳೆ ಬಂದರೆ ಇರಲಿಕ್ಕೆ, ಆಮೇಲೆ ಈ ಮೋಟ್ರದ್ದು ಸಾಮಾನು ಏನಾದರೂ ಇದ್ರೆ ಹಾಕೊಳ್ಳಿಕ್ಕೆ. ಪಕ್ಕದಲ್ಲಿ ಹಂಗೆ ಅಡಿಕೆ ಗಿಡ ಸಾಕಿದ್ದಾರೆ, ಅದ್ರವು ಏನಾದರೂ ನೋಡಿ ಗೊಂಚಲು ಗೊಂಚಲು ಬಂದಿದ್ದಾವೆ, ಅದ್ರದ್ದು ಏನಾದರೂ ಸಾಮಾನು ಇದ್ದರೆ ಹಂಗೆ ಅಲ್ಲಿ ಹಾಕೋಕ್ಕೆ. ಆಮೇಲೆ ಮುಂದೆ ಪಪ್ಪಾಯ ಗಿಡ ಹಾಕೊಂಡಿದ್ದಾರೆ, ಆ ಪಪ್ಪಾಯ ಗಿಡನೂ ಮನೆಗೆ ಎಷ್ಟು ಬೇಕೋ ಅಷ್ಟು ಹಣ್ಣು ಕೊಡುತ್ತೆ. ನೋಡಿ, ನೋಡ್ತಿರ್ಬೋದು ನೀವು. 12 ಅಡಿ 12 ಅಡಿ ಒಂದು ಗಿಡ ಹಾಕಿದ್ದಾರೆ, ನಡುವೆ ಒಂದು ಶ್ರೀಗಂಧ ಹಾಕಿದ್ದಾರೆ. ಒಂದು ಲೈನ್ ಹಂಗೆ ಖಾಲಿ ಇದೆ 12 ಅಡಿದು. ಒಂದು ಸೈಡ್ ಮಾತ್ರ ಶ್ರೀಗಂಧ ಇದೆ, ಒಂದು ಸೈಡ್ ಓಪನ್ ಇದೆ. ಏನಾದರೂ ಉಳುಮೆ ಮಾಡಿಸ್ಲಿಕ್ಕೆ ಇರಲಿ ಅಂತ ಹುಲ್ಲಾದರೆ. ಇನ್ನು ಫ್ಲವರ್ ಕೂಡ ಇದೆ, ನೋಡ್ಬೇಕಿನ್ನು ಎಷ್ಟು ಹಿಡಿಯುತ್ತೆ ಅಂತಂದು. ನೋಡಿ, ಇದೊಂದು ಒಳ್ಳೆ ಆಕಾರದಲ್ಲಿದೆ, ಇದು ಒಳ್ಳೆ ಶೇಪ್ ಇದೆ ಇದು ಹಣ್ಣು. ನೋಡಿ ಹೆಂಗೆ ಬಂದಿದೆ. ಈ ಸೈಡೆಲ್ಲ ಬರಡು ಭೂಮಿಗಳು, ಅಂದರೆ ಸಿಕ್ಕಾಪಟ್ಟೆ ಬಯಲು ಪ್ರದೇಶ ಅಲ್ವಾ, ಅಲ್ಲಿ ಇಷ್ಟು ಬೆಳೆದಿರೋದೇ ಹೆಚ್ಚಿನ ಮಾತು. ನಿಮಗೆ ನಾನು ಕೊಟ್ಟ ಮಾಹಿತಿ ಸಂಪೂರ್ಣವಾಗಿ ಅರ್ಥ ಆಗ್ತಿದೆ ಅಂತ ಅಂದ್ಕೊತೀನಿ ರೈತರೆ. ಏನಾದರೂ ನಿಮ್ಗೆ ನಾನು ಹೇಳಿರೋದು ಅರ್ಥ ಆಗಿಲ್ಲ ಅಂದರೆ ಖಂಡಿತ ಕಮೆಂಟ್ಸಲ್ಲಿ ಕೇಳಿ, ನಾನು ಅದನ್ನು ಉತ್ತರಿಸ್ತೀನಿ. ನೋಡಿ, ಈಗ ಹಿಂಗೆ ನಾವು ಬಟರ್ ಫ್ರೂಟ್ ಕಡೆ ಹೋಗೋಣ. ನೋಡಿ ರೈತರೆ, ಇದರಲ್ಲಿ ಬಟರ್ ಫ್ರೂಟ್ ಹಾಕಿದ್ದಾರೆ. ಇದು ಕೂಡ ಒಂದು 6 ಮಂತ್ ಪ್ಲ್ಯಾಂಟ್ಸ್ ಅಷ್ಟೇ, ಏನು ಭಾಳ ದಿನ ಆಗಿಲ್ಲ. 6 ಮಂತ್ ಪ್ಲ್ಯಾಂಟ್ಸು ಚೆನ್ನಾಗಿದೆ, ಹಾಗೆ ಅದ್ಭುತವಾಗಿ ಬರ್ತಾ ಇದೆ. ಇದು ಇನ್ನೊಂದು 2 ವರ್ಷ ಬಂದ್ಬಿಡುತ್ತೆ ಇದಕ್ಕೆ ಫಸಲಿಗೆ. ಬಟರ್ ಫ್ರೂಟ್ ಎಲ್ಲ ಸಿಕ್ಕಾಪಟ್ಟೆ ಬೇಡಿಕೆ ಇದೆ. ಎಲ್ಲ ಮಲ್ಟಿ ಕ್ರಾಪ್ ಮಾಡಿದ್ದಾರೆ, ಅದೊಂದಿಷ್ಟು ಅದೊಂದಿಷ್ಟು ಅವ್ರು ಇರೋ ಒಂದು 3/4 ಎಕರೆಯಲ್ಲಿ ಒಂದು ಹೋದ್ರೆ ಒಂದಾದ್ರೂ ಕೈ ಹಿಡಿಯುತ್ತೆ ಅಂತಂದು. ಓಕೆ ರೈತರೆ, ನಾನು ಕೊಟ್ಟ ಮಾಹಿತಿ ನಿಮ್ಗೆ ಅರ್ಥ ಆಯಿತು ಅಂದ್ಕೊತೀನಿ. ದಯವಿಟ್ಟು Village Life With Vijay ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಿಮ್ಮ ಸ್ನೇಹಿತರಿಗೆ ಅವ್ರಿಗೆಲ್ಲ ಫಾರ್ವರ್ಡ್ ಮಾಡಿ ಹೇಳಿ. ಆದಷ್ಟು ನಮ್ಮ ರೈತರ ಚಾನಲ್ನ ಮುಂದುವರಿಲಿಕ್ಕೆ ಬೆಳೀಲಿಕ್ಕೆ ಅವಕಾಶ ಮಾಡಿಕೊಟ್ಟ ಎಲ್ಲ ರೈತರಿಗೂ ಈ ಹಿಂದೆ.